Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಬಾಬಾರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬಾಬಾರವರ ಕತೆಗಳು ಅಂತಂದರೆ ಒಂದು ಸಂದೇಶ ಅದರಲ್ಲಿ ಇರುತ್ತೆ. ಆ ಸಂದೇಶ ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ಬಹಳ ಚೆನ್ನಾಗಿ ನಾವು ಇರ್ತೀವಿ. ಅದನ್ನು ನಾವು ಯಾಕಂದರೆ ಈ ರೀತಿ ಕೂಡ ನಡೆದಿತ್ತಾ ಅಂತಂದ್ಬಿಟ್ಟು ನಾವು ಸುಮ್ಮನೆ ನ್ಯೂಸ್ ಪೇಪರ್ಗಳಲ್ಲಿ ಈಗ ಕತೆಗಳು ಅದು ಇದು ಟಿ ವಿ ಎಲ್ಲ ಅಂದರೆ ಫೋನ್ಗಳಲ್ಲಿ ಪ್ರತಿಯೊಂದು ಬರುತ್ತೆ, ನೋಡ್ತೀವಿ. ಆದರೆ ನೋಡುವವರೆಗೂ ಮಾತ್ರ ಅದೊಂದು ಎಫೆಕ್ಟ್ ಇರುತ್ತೆ. ಆದರೆ ನಾವು ಏನೇ ಆಗಲಿ ಈ ಕತೆಗಳು ಈಗ ಕತೆ ಅಂತ ಹೇಳ್ತಾ ಇದ್ದೀವಿ, ಆದರೆ ಬಾಬಾರವರ ಒಂದು ಸಂದೇಶ ಸ್ನೇಹಿತರೆ ಇದೆಲ್ಲನೂ ಅವರ ಪರಮ ಭಕ್ತರಿಗೆ ತಿಳಿಸಿಕೊಟ್ಟಂತಹ ಒಂದು ಆ ಸನ್ನಿವೇಶಗಳಲ್ಲಿ ಈ ಪರಿಹಾರಗಳು ಇದನ್ನು ನಾವು ಕೂಡ ಮಾಡಿಕೊಂಡ್ರೆ ನಮಗೆ ತುಂಬ ಒಳ್ಳೆಯದನ್ನು ಬಾಬಾ ಮಾಡ್ತಾರೆ. ಈ ಒಂದು ಊರಲ್ಲಿ ದಂಪತಿಗಳು ಇದ್ರಂತೆ. ಆ ದಂಪತಿಗೆ ಒಂದು ಮಗ ಇದ್ದ. ಆದರೆ ಅವರ ಯಜಮಾನ, ಆ ದಂಪತಿ ಅಂದರೆ ಆ ಯಜಮಾನ ಬಂದು ಸುಖ ಸುಮ್ಮನೆ ಏನು ಜವಾಬ್ದಾರಿ ಅನ್ನೋದು ತಗೊಳ್ಳದೆ ಹೆಂಡತಿ ಮಗನನ್ನು ಯಾವಾಗಲೂ ಬೈಯೋದು, ಒಡೆಯೋದು ಈ ರೀತಿ ಮಾಡ್ಕೊಳ್ತಾ ಪ್ರತಿನಿತ್ಯ ಇದೇ ಥರನೇ ಬರ್ತಾ ಇದ್ನಂತೆ. ಒಂದು ಬಾರಿ ಆದರೆ ಪರವಾಗಿಲ್ಲ, ಆದರೆ ಇದು ದಿನನಿತ್ಯದ ಗೋಳಾಟ ಅನ್ನೋ ಥರ ಆಗಿಬಿಟ್ಟಿತ್ತಂತೆ. ಆದರೆ ಆ ತಾಯಿ ಮಾತ್ರ ಯಾವಾಗೋ ಒಂದು ದಿನನಾದರೂ ನಮಗೆ ಬಾಬಾ ಕಣ್ಣೆತ್ತಿ ನೋಡ್ತಾನೆ, ನಮ್ಮ ಮೇಲೆ ಆಶೀರ್ವಾದ ತೋರಿಸ್ತಾನೆ ಅಂತಂದ್ಬಿಟ್ಟು ಆ ತಾಯಿ ದಿನ ಕಳೀತಾ ಇದ್ಲಂತೆ. ಒಂದು ದಿನ ಸ್ನೇಹಿತರೆ, ಏನು ಹೇಳ್ದೆ ಕೇಳದೆ ಮಲಗಿರುವ ಮಗನನ್ನು ಸಿಕ್ಕಾಪಟ್ಟೆ ಯಾ ಕೈಗೇನು ವಸ್ತು ಸಿಕ್ತೋ ಅದನ್ನೆಲ್ಲ ಎತ್ಕೊಂಡು ಹೊಡಿತಾ ಇದ್ನಂತೆ. ಆ ತಾಯಿ ಕೇಳಿದ್ಲಂತೆ, ಯಾಕೆ ಹೊಡಿತಾ ಇದ್ದೀರಾ ಅಂತಂದ್ಬಿಟ್ಟು. ನನ್ನ ಜೋಪಲ್ಲಿ ಸಾವಿರ ರೂಪಾಯಿ ಇತ್ತು, ಅದನ್ನು ಎತ್ಕೊಂಡಿದ್ದಾನೆ, ದುಡ್ಡು ಎತ್ಕೊಂಡಿದ್ದಾನೆ ಅಂತಂದ್ಬಿಟ್ಟು. ಮಗುನ ಎಬ್ಬಿಸಿ ನೀನು ಕೇಳಬೇಕಾಗಿತ್ತು, ಅಥವಾ ಮಗು ಎದ್ದ ಮೇಲೆ ನೀನು ಕೇಳಬೇಕಾಗಿತ್ತು, ಅದು ಬಿಟ್ಟು ಸುಮ್ಮನೆ ಹೊಡಿತಾ ಇದೀಯಾ, ನಿಂಗೇನು ಅನಿಸಲ್ವಾ ಅಂತ ಬಾಯಿಗೆ ಬಂದಿದ್ದ ಮಾತೆಲ್ಲ ಹೆಂಡ್ತಿನೂ ಕೂಡ ಮಾತಾಡ್ತಾ ಇದ್ನಂತೆ. ಮ ಆ ತಾಯಿ ಪಾಪ ಇದೆಲ್ಲ ಇದ್ದಿದ್ದೇ ಅಲ್ವಾ, ಯಾವಾಗಲೂ ನೋವು ಪಟ್ಕೊಂಡೆ ಮಗು ನಿಮ್ಮ ತಂದೆಯ ಜೋಪಲ್ಲಿ ನೀನು ದುಡ್ಡು ತಗೊಂಡಿಯಾ ಮಗು ಅಂತ ಕೇಳಿದ್ರಂತೆ. ಇಲ್ಲಮ್ಮ, ನಾನು ತಗೊಂಡಿಲ್ಲಮ್ಮ, ಏನು ತಗೊಂಡಿಲ್ಲ ಅಂತ ಹೇಳಿದ್ರೆ ಅವನು ಅರ್ಥ ಮಾಡ್ಕೊಳ್ಬೇಕಲ್ವ, ತಂದೆ ಆದವನು ಅರ್ಥ ಮಾಡ್ಕೊಳ್ಳಿಲ್ವಂತೆ. ಮಗನ ಮನಸ್ಸಿಗೆ ತುಂಬ ಘಾಸಿ ಆಗಿಬಿಟ್ಟು ಒಂದು ದಿನ, ಅಂದರೆ ಆ ಘಟನೆ ನಡೆದ ಮಾರನೇ ದಿನ ಬೆಳಗಾಗೋಷ್ಟರಲ್ಲಿ ಮನೆಯಲ್ಲಿ ಇರಲಿಲ್ಲ. ಆ ಮನೆಯಲ್ಲಿ ಇಲ್ದಿದ್ದಾಗ ಒಂದು ದಿನ ಎರಡು ದಿನ ಆ ತಾಯಿ ಹುಡುಕಿ ಹುಡುಕಿ ಹುಡುಕಿ, ಆದರೆ ಆ ತಂದೆ ಅಷ್ಟು ತಲೆನೇ ಕೆಡಿಸ್ಕೊಳ್ಳಿಲ್ವಂತೆ. ಮಗ ಈ ಥರ ಕಣ್ತಪ್ಪಿ ಹೋಗಿದ್ದಾನೆ, ಎಲ್ಲೋಗಿದ್ದಾನೆ ಅಂತ ಏನು ಒಂದಿಷ್ಟು ನೋವು ಪಡದೆ ಹಾಗೆ ಜವಾಬ್ದಾರಿ ವಹಿಸ್ಕೊಳ್ದೆ ಈ ಈ ಕಡೆ ಆ ತಾಯಿ ಬರ್ತಾ ಬರ್ತಾ ಮಗನ್ನ ಹುಡುಕ್ತಾ ಹುಡುಕ್ತಾ ಆ ಒಂದು ಮನೋರೋಗ ತುಂಬಿಕೊಳ್ತಂತೆ. ಮಗ ಎಲ್ಲೋಗಿದ್ದಾನೆ, ಏನಾಗಿದ್ದಾನೆ, ಇದಾನೋ ಇಲ್ವೋ ಏನೂ ಗೊತ್ತಿಲ್ಲ ಅಂತಂದ್ಬಿಟ್ಟು ಯಾವಾಗಲೂ ಕಣ್ಣೀರಾಗ್ತಾ ಇದ್ಲಂತೆ ಸ್ನೇಹಿತರೆ. ತಾಯಿ ಮುಂದೆ ಮಕ್ಕಳು ಎಲ್ಲಾದರೂ ಕಳೆದೋದ್ರೂ ಕೂಡ ಒಂದೇ ಒಂದು ದಿನ ಕಾಣಿಸಿಲ್ಲ, ಒಂದು ದಿನ ಹೋಗಲಿ ಎಲ್ಲಿಗಾದರೂ ನಾವು ಕೆಲಸಕ್ಕೋ ಕಾಲೇಜು ಸ್ಕೂಲ್ಗೋ ಹೋದಾಗ ಸಮಯಕ್ಕೆ ಬರಲಿಲ್ಲ ಅಂದರೆ ಆ ತಾಯಿಯ ಮನಸ್ಸು ಎಷ್ಟು ನೋವು ಪಡುತ್ತೆ. ದಾರಿ ನೋಡ್ತಾನೆ ಇರ್ತಾಳೆ. ಆ ಥರ ಆ ತಾಯಿ ಇದೇ ಥರ ಪ್ರತಿನಿತ್ಯ ನೋಡ್ತಾ ನೋಡ್ತಾ ಹಾಸಿಗೆ ಹಿಡಿದು ಬಿಡ್ತಾಳಂತೆ. ಇಲ್ದಿದ್ದು ಬಲ್ದಿದ್ದು ಕಾಯಿಲೆಗಳೆಲ್ಲ ಬಂದುಬಿಡುತ್ತೆ. ಆ ತಾಯಿ ಅಯ್ಯೋ ನನ್ನ ಮಗನ ನನ್ಗೆ ಕೊಟ್ಟರೆ ಸಾಕಪ್ಪ ಅಂತಂದ್ಬಿಟ್ಟು ಯಾವಾಗಲೂ ಕೇಳ್ಕೊಳ್ತಾ ಒಂದು ದಿನ ಒಬ್ಬ ಅಜ್ಜ ಅವರ ಮನೆ ಹತ್ರ ಬರ್ತಾನಂತೆ ಸ್ನೇಹಿತರೆ. ಅಂದರೆ ಇವರಿಗೆ ಪರಿಚಯ ಆಗಿರುವಂಥವರೇ ಅನ್ನೋ ರೀತಿಯಲ್ಲಿ ಬಂದಿದ್ದು. ಅವ್ರಿಗೆ ತಾಯಿ ಈ ಥರ ನಡೆದ ಘಟನೆ ಎಲ್ಲ ಹೇಳ್ತಾಳಂತೆ. ಅವರ ದೂರದ ಬಂಧು ಅನ್ನುವ ರೀತಿಯಲ್ಲಿ ಬಂದವರು ಅವರು. ಈ ಥರ ಆಗೋಯ್ತು. ಈಗ ನೋಡಿದ್ರೆ ವರ್ಷಗಳೇ ಕಳೀತಾ ಬಂತು, ನನ್ನ ಕಷ್ಟ ಯಾರಿಗೂ ಅರ್ಥ ಆಗಲಿಲ್ಲ ಅಂತಂದ್ಬಿಟ್ಟು ಆ ತಾಯಿ ಹತ್ಕೊಂಡು ಕರ್ಕೊಂಡು ಅಲ್ಲಿಗೆ ಬಂದಿರುವಂಥ ಆ ಅಜ್ಜನ ಬಳಿ ತನ್ನ ಕಷ್ಟವನ್ನು ಹೇಳ್ಕೊಳ್ತಾ ಇದ್ಲಂತೆ. ಇಷ್ಟು ವರ್ಷಗಳಲ್ಲಿ ಆ ಮಗ ಕಳ್ಕೊಂಡ ಮೇಲೂ ಕೂಡ ಆ ತಾಯಿ ಎಲ್ಲೂ ಒಂದು ನೋವು ಮಾಡಿಕೊಂಡ್ರೂ ಕೊರಗ್ತಾ ಇದ್ದರೂ ಕೂಡ ಆ ನಂಬಿಕೆ ಅನ್ನೋದು ಕಳ್ಕೊಂಡಿರ್ಲಿಲ್ವಂತೆ. ಬಾಬಾರ ಆ ಆಶೀರ್ವಾದ ಇವತ್ತಲ್ಲ ನಾಳೆ ತಪ್ಪದೆ ನನಗೆ ಸಿಗುತ್ತೆ, ನನ್ನ ಮಗ ವಾಪಸ್ ಬರ್ತಾನೆ ಅಂತಂದ್ಬಿಟ್ಟು ಏನೋ ಒಂದು ಕಾಣದ ನಂಬಿಕೆ ಸ್ನೇಹಿತರೆ. ಆ ನಂಬಿಕೆನೇ ಆ ತಾಯಿಗೆ ಒಂಥರ ಬಲ ಕೊಟ್ಟಿತ್ತಂತೆ. ಆ ಬಲ ಕೊಟ್ಟಾಗ ಪಾಪ ಅದರಲ್ಲೇ ಜೀವನ ನಡೆಸ್ತಾ ನಡೆಸ್ತಾ ಪ್ರತಿನಿತ್ಯ ಇರಬೇಕಾದ್ರೆ ಅದೇ ಈ ತಾತ ಬಂದು ಈ ರೀತಿ ಭರವಸೆ ಕೊಡೋದು ಕೂಡ ತುಂಬ ಏನೋ ಒಂದು ಆಶ್ಚರ್ಯ, ಅದ್ಭುತ ಎಲ್ಲ ನಡೀತು. ಒಂಥರ ಖುಷಿ ಆಯ್ತಂತೆ. ನಾಳೆ ಹನ್ನೊಂದು ಗಂಟೆಗೆ ನಿಂಗೊಂದು ಶುಭ ಸಮಾಚಾರ ಇರುತ್ತೆ ತಾಯಿ, ಅದು ನಿಂಗಾಗೇ ಬಂದಿದೆ, ಅದನ್ನು ನೀನು ಸ್ವೀಕಾರ ಮಾಡು ಅಂತಂದ್ಬಿಟ್ಟು ಕೂಡ ಹೇಳಿ ಒಂದಷ್ಟು ಸಮಾಧಾನದ ಮಾತುಗಳನ್ನು ಮಾತಾಡಿ ನಾನಿನ್ನು ಬರ್ತೀನಿ ತಾಯಿ ಅಂತಂದ್ಬಿಟ್ಟು ಅವರು ಹೋದ್ರಂತೆ. ಆಮೇಲೆ ಪ್ರತಿನಿತ್ಯ ಸ್ನೇಹಿತರೆ, ಇಷ್ಟು ವರ್ಷಗಳಲ್ಲಿ ಆ ತಾಯಿ ಎಲ್ಲೂ ಏನು ಅಂದರೆ ಎಷ್ಟೇ ನೋವು ಪಡ್ತಾಯಿದ್ರೂ ಒಂದು ನಂಬಿಕೆ ಅನ್ನೋದು ಕಳ್ಕೊಳ್ಳದೆ ಬಾಬಾರವರ ತುಂಬ ಶಕ್ತಿದಾಯಕವಾದ ಒಂದು ಮೂಲ ಮಂತ್ರವನ್ನು ಆ ತಾಯಿ ಹೇಳ್ತಾ ಇದ್ಲಂತೆ. ನನಗೆ ಇವತ್ತಲ್ಲ ನಾಳೆ ನನಗೆ ನನ್ನ ಸಂತೋಷ ವಾಪಸ್ ಬರುತ್ತೆ ಅಂತಂದ್ಬಿಟ್ಟು. ಆ ಸಂತೋಷ ಸುಖ ಎಲ್ಲ ಮಗನ ಹತ್ತಿರ ಇದೆ. ನೋಡಿದ್ರೆ ಆ ಮಗ ಸ್ನೇಹಿತರೆ, ಆ ತಾತ ಹೇಳಿದ ಹಾಗೆ ಮಾರನೇ ದಿನ ಹನ್ನೊಂದು ಗಂಟೆಗೆ ಈ ತಾಯಿ ಮಲಗಿದಾಗ ಬಂದು ಅಮ್ಮ ಅಂತ ಕರೆದ್ನಂತೆ. ಅಮ್ಮ ಅಂತ ಕರೆದ್ರೆ ಯಾರು ಇರಬಹುದು ಅಂತಂದ್ಬಿಟ್ಟು ಏನೋ ಅಮ್ಮ ಅನ್ನುವ ಆ ಪದಕ್ಕೇನೆ ಆ ತಾಯಿಗೆ ಎಲ್ಲಿಲ್ಲದ ಶಕ್ತಿ ಚೈತನ್ಯ ಬಂದು ಎದ್ದು ಓಡ್ ಬರ್ತಾಳಂತೆ. ಈ ನೋಡಿದ್ರೆ ಬೆಳೆದು ದೊಡ್ಡವನಾಗಿದ್ದಾನೆ, ಯಾರಿರಬಹುದು ಅಂತ. ಅಮ್ಮ ನಾನಮ್ಮ ನಿನ್ನ ಮಗ ಅಂತ ಹೇಳ್ತಾನೆ. ಆಗ ಆ ತಾಯಿಗೆ ಏನು ಆಶ್ಚರ್ಯ, ಸಂತೋಷ ಎಲ್ಲ ಒಟ್ಟೊಟ್ಟಿಗೆ ಬಂದ್ಬಿಡ್ತಂತೆ ಸ್ನೇಹಿತರೆ. ನಿಜವಾಗ್ಲೂ ಇದೊಂಥರ ಮಿರಾಕಲ್ ಅನ್ನೋ ಥರ. ಆಮೇಲೆ ಎಲ್ಲಿ ಹೋಗ್ಬಿಟ್ಟಿದ್ದೆ ಕಂದ ನೀನು ಇಷ್ಟು ದಿನ ಅಂತಂದ್ಬಿಟ್ಟು ಆ ತಾಯಿ ಮಗನ್ನ ತಬ್ಕೊಂಡು ಗೋಳಾಡಿ ಮತ್ತೆ ಮುದ್ದಾಡ್ತಾ ಹೇಳ್ತಾಳೆ. ಆಗ ಅಮ್ಮ ನಡಿಯಮ್ಮ ನಾವು ಹೋಗೋಣ, ನಿನಗೆ ಒಳ್ಳೆಯ ಒಂದು ಮನೆ ಕಟ್ಟಿದ್ದೀನಿ, ನಿನಗೆ ಆರೋಗ್ಯವಾಗಿ ನೋಡ್ಕೊಳ್ತೀನಿ, ನಿನ್ನನ್ನು ಹಾಸ್ಪಿಟ್ಲಲ್ಲಿ ಸೇರಿಸಿ ಒಳ್ಳೆಯ ಮೆಡಿಸನ್ಸು ಕೊಟ್ಟು ನಿನ್ನನ್ನು ಪ್ರೀತಿಯಿಂದ ನೋಡ್ಕೊಳ್ತೀನಿ, ನಾವು ಇಲ್ಲಿಂದ ಹೋಗೋಣ ನಡಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಅವರ ಯಜಮಾನ ಈ ಅಷ್ಟು ಆ ಕಾಟ ಕೊಟ್ಟು ಆ ತಾಯಿಗೆ ಏನು ಅಷ್ಟೊಂದು ಆ ತಾಯಿಯನ್ನು ನೋಡದೆ, ಆ ತಾಯಿ ರೋಗ ಇದ್ದರೂ ಕೂಡ ಆ ತಾಯಿಯನ್ನು ಹಿಡಿಸ್ಕೊಳ್ದೆ ಒಂದಷ್ಟು ಕಾಲ ತುಂಬ ನೋವು ಕೊಟ್ಟಿದ್ನಂತೆ. ದಿನದಿಂದ ದಿನಕ್ಕೆ ಆ ಅವರ ಯಜಮಾನ ಕೂಡ ಬದಲಾಗಿ ಬಹಳ ಒಳ್ಳೆಯ ಒಳ್ಳೆಯ ವ್ಯಕ್ತಿ ಆಗಿದ್ನಂತೆ. ಆಗ ಮಗು, ನಿಮ್ಮ ತಂದೆಯವರು ಕೂಡ ತುಂಬ ಬದಲಾಗಿದ್ದಾರೆ ಮಗು, ತುಂಬ ಒಳ್ಳೆಯವರಾಗಿದ್ದಾರೆ, ಈಗ ನನ್ನನ್ನು ಕೂಡ ನೋಡ್ಕೊಳ್ತಾ ಇದ್ದಾರೆ, ನಾವು ಮೂರು ಜನ ಒಟ್ಟಿಗೆ ಇರೋಣ ಮಗು, ತೊಂದರೆ ಇಲ್ಲ ಅಂತಂದ್ಬಿಟ್ಟು ಆ ತಾಯಿ ಪ್ರತಿನಿತ್ಯ ನಾನು ಬಾಬಾರವರ ಒಂದು ಮಂತ್ರವನ್ನು ಹೇಳ್ತಾ ಇದ್ದೆ ಮಗು, ನನಗೆ ಧೈರ್ಯ ತುಂಬುತ್ತಾ ಇದ್ದಿದ್ದು ಅದೇ ಮಂತ್ರ. ಓಂ ಭೂತವಾಸಾಯ ನಮಃ, ಓಂ ಭೂತವಾಸಾಯ ನಮಃ, ಓಂ ಭೂತವಾಸಾಯ ನಮಃ ಅಂತ ಹೇಳ್ಕೊಳ್ತಾ ಇದ್ದೆ ಮಗು. ನನಗೇನೋ ಒಂದು ಚೈತನ್ಯ, ಒಂದಲ್ಲ ಒಂದು ದಿನ ನೀನು ಬರ್ತೀಯ ಅನ್ನುವ ನಂಬಿಕೆ ಭರವಸೆ ಇತ್ತು ಮಗು ಅಂತ ಹೇಳ್ತಾ ಇದ್ಲಂತೆ. ಎಷ್ಟು ಆಶ್ಚರ್ಯ ನೋಡಿ ಸ್ನೇಹಿತರೆ, ಇದೆಲ್ಲ ನಡೆದಿರೋದು ಘಟನೆಗಳು. ಆಗ ಆ ತಾಯಿ ಎಷ್ಟು ವರ್ಷಗಳು ಕಾದ್ಕೊಂಡಿದ್ಲು ಅಂದರೆ, ನಮಗೆ ಒಂದು ತಾಳ್ಮೆ ಹಾಗೂ ನಂಬಿಕೆ ಇದ್ದರೆ ಏನಾದರೂ ಆಗಲಿ ನಮಗೆ ಸಿಗುತ್ತೆ ಅನ್ನೋದರಲ್ಲಿ ಇದು ಅರ್ಥ. ಇಷ್ಟೇ ಸುಲಭವಾಗಿ ನೀವು ಕೂಡ ಫಾಲೋ ಮಾಡಿ. ಈ ಏನೇ ಕಷ್ಟಗಳಿದ್ರೂ ಅದನ್ನೆಲ್ಲ ದೂರ ಆಗಿಸುವ ಒಂದು ಭಾರವನ್ನು ಬಾಬಾರವರೇ ಹೊತ್ಕೊಳ್ತಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.